ನೋಡಿ, ದೋಸೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಆಯಿತು ಫ್ರೆಂಡ್ಸ್, ಇವರು ತಿನ್ನಲಿ, ನಾನು ತಿಂತೇನೆ ಈಗ ಹಾಕ್ಕೊಂಡು. ಸಾಕ. ಸೊ ಫ್ರೆಂಡ್ಸ, ನಾನು ಸಿಕರ್ಣಿ ಮಾವಿನ ಹಣ್ಣು, ಸಿಕರ್ಣಿ ಮತ್ತು ಚಪಾತಿ ಊಟ ಮಾಡ್ತೇವೆ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ. ಆಲ್ರೆಡಿ ಟೈಮ್ ಎಂಟು ಗಂಟೆ ಹತ್ತಿರ ಬಂದಿದೆ ಅನಿಸುತ್ತೆ. ಲೈಟ್ ಹಾಕಿದ್ದೀವಿ. ಮಳೆ ಅಂತೂ ಫುಲ್ ಇದೆ ಇವತ್ತು ಕೂಡ. ನೋಡಿ ಇಲ್ಲಿ, ಇವತ್ತು ನೈಟೆಲ್ಲ ಫುಲ್ ಮಳೆ. ಯಜಮಾನ್ರು ಹೊರಗೆ ಹೋಗ್ತಾಯಿದ್ದಾರೆ. ಈಗ ಹೋಗಿ ಬಂದರು, ಚಹಾ ಕುಡ್ದು ಮಾತು ಹೊಂಟಾರ ನೋಡಿ. ಮಳೆ ಅಂದರು ಬಿಡಲ್ಲ ಕೆಲಸಗಳು ಅಲ್ಲ ರೀ. ಹಾಂ, ಹೊರಗೆ ಹೋಗಿ ಬರೋರು. ಮಳೆ ಐತೆ ನೋಡ್ರಿ. ಇಲ್ಲ, ಹಾಲು ಇಲ್ರಿ, ಮೊಸರು ಅಷ್ಟದ. ಹಾಲು ಖಾಲಿಯಾಗೈತೆ, ತೊಗೊಂಬರ್ರಿ. ಮೊಸರು ಬೇಡ, ಹಾಲ್ದ ಹಾಲು ತೊಗೊಂಬರ್ರಿ. ಮೊಸರು ಇಲ್ಲ. ಬಾಯ್ ರೀ. ನೋಡಿ ಮಳೆ ನೋಡಿ ಫ್ರೆಂಡ್ಸ್, ಏನು ಮಾಡೋದು. ಇಲ್ಲಿಯೂ ಇವತ್ತು ನೈಟ್ ಅಂತೂ ಸಿಕ್ಕಾಪಟ್ಟೆ ಮಳೆ ಆಗಿಬಿಟ್ಟಿದೆ. ನೋಡಲ್ಲ ಅದು ಅಲ್ಲಿ ಅಂತ ನೋಡಿ, ಮತ್ತೆ ನೀರು ನದಿ ಥರ ನಿಂತು ಬಿಟ್ಟಿದೆ. ಆಚೆ ಹಾದು ಹೋಗ್ಲಿಕ್ಕೆ ದಾರಿ ಇಲ್ಲ ನಮಗೆ. ಫುಲ್ಲು ಮಳೆ ಬೆಳಗ್ಗೆ ನಿನ್ನೆಯಿಂದ ಬಿಟ್ಟೇ ಇಲ್ಲ. ಸಾಧಾರಣ ಹತ್ರ ಹತ್ರ ಒಂದು ವಾರ ಆಯಿತು, ಸಪೂರ ಸಪೂರ ಇತ್ತು. ಇವತ್ತಂತೂ ಫುಲ್, ಈಗ ಎರಡು ದಿನದಿಂದ ಫುಲ್ ಇದೆ ಮಳೆ. ನಿನ್ನೆ ಕೂಡ ಅಲ್ಲ ಧನುಷ್? ನೋಡಿ, ಎಂಟು ಗಂಟೆಗೆ ಆಯಿತು, ಎಂಟು ಗಂಟೆಗೆ ಹೋಗಿದೆ, ಆದ್ರೆ ಲೈಟ್ ಹಾಕಿವಿ ಮನೆಯಲ್ಲೆಲ್ಲ ನಾವು. ನೋಡಿ ಕತ್ತಲೆ ಇದೆ, ಇಲ್ಲೂ ಲೈಟು. ಈಗ ಪೂಜೆ ಮಾಡ್ತೇನೆ, ಟೈಮ್ ಆಗಿದೆ. ಧನುಷ್ ಅವ್ರ ಪಪ್ಪ ದೇವಸ್ಥಾನಕ್ಕೆ ಹೋಗಿ ಬಂದ್ರು ಆಲ್ರೆಡಿ. ಈಗ ನಾನು ಈಗ ಗಂಧ ತಂದಿದ್ರು ದೇವ್ರದ್ದು, ಮಾಂಕಾಳಿಗೆ ಹನುಮಂತರಿಗೆ ಹೋಗಿ ಬಂದಾರ ಫ್ರೆಂಡ್ಸ. ಈಗ ಪೂಜೆ ಮಾಡ್ತೇನೆ ನೋಡಿ. ನಾನಿಲ್ಲಿ ಮಸಾಲೆ ದೋಸೆ ಮಾಡ್ಬೇಕಂಥೇಳಿ ಹಿಟ್ಟು ರೆಡಿ ಮಾಡಿದ್ದೆ ನಿನ್ನೆನೆ, ನೆನೆ ಹಿಟ್ಟೆಲ್ಲ. ಈಗ ಬೆಳಗ್ಗೆ ಆಲೂಗಡ್ಡೆ ಬೇಯಿಸ್ಕೊಂಡು ಈರುಳ್ಳಿ ಎಲ್ಲ ಹೊಳ್ಕೊಂಡು ಇಲ್ಲಿ ಪದಾರ್ಥ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಈ ಪದಾರ್ಥಕ್ಕೆ ನೀರು ಯಾವುದೇ ಕಾರಣಕ್ಕೂ ನೀರು ಹಚ್ಚಬಾರ್ದು. ನೀರು ಹಚ್ಚಿದರೆ ಇದ್ರ ಟೇಸ್ಟೇ ಹೋಗುತ್ತೆ. ನೀರು ಹಾಕಬಾರ್ದು ಬೇಯಲಿಕ್ಕೆ. ನೋಡಿ ಇಲ್ಲಿ ನಾನು ಎಣ್ಣೆಯಲ್ಲೇ ಇದನ್ನು ಈ ಥರ ಮಾಡ್ತಾಯಿದ್ದೀನಿ. ಈಗ ಎಣ್ಣೆಯಲ್ಲೇ ಮಾಡ್ಕೊಂಡ್ರೇ ತುಂಬ ಚೆನ್ನಾಗಿ. ಇದಕ್ಕೀಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ತುಂಬ ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕಿಬಿಟ್ರೆ ಸೂಪರಾಗುತ್ತೆ. ನೋಡಿ ಈ ಥರ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡಬೇಕು.
ನೋಡಿ, ಸ್ವಲ್ಪ ಈರುಳ್ಳಿ ಜಾಸ್ತಿ ಬೇಕು ಆಲೂಗಡ್ಡೆ ಪಲ್ಯಕ್ಕೆ, ಅದಕ್ಕಾಗಿ ಇಲ್ಲಿ ಹಾಕಿದ್ದೀನಿ. ಮಳೆ ಅಂತೂ ನೋಡಿ, ಟೈಮ್ ಎಷ್ಟಾಗೈತಿ ಈಗ? ಒಂಬತ್ತು ಗಂಟೆ ಆಗೈತಿ ಈಗ ಫ್ರೆಂಡ್ಸ, ಒಂಬತ್ತು ಗಂಟೆ ಆಗಿದೆ. ಆದರೂ ಇನ್ನೂ ಕತ್ತಲೆ ಇದೆ. ಕತ್ತಲೆ ನೋಡಿ, ಒಂಚೂರು ಇದು ಅನ್ನೋದಿಲ್ಲ ಬೆಳಕು, ಯಾಕಂದ್ರೆ ಮಳೆನೇ ಸ್ಟಾರ್ಟ್ ಇದೆಯಲ್ಲ, ಅದೆಲ್ಲಿ ಬರಬೇಕು. ಈಗ ನಾನು ಪದಾರ್ಥ ಅಂತೂ ರೆಡಿಯಾಗಿದೆ. ಇದ್ರ ಮೇಲೆ ಇದ್ರ ಮೇಗಿನ ಮುಚ್ಚಳ ಎಲ್ಲ ಹೊರಗೆ ಓದಿದಾರೆ ಅಂತ ಕಾಣಿಸುತ್ತೆ. ಇಲ್ಲ, ಈಗ ಆಫ್ ಮಾಡ್ಕೋತೇನೆ. ಗ್ಯಾಸ್ ಕೂಡ ಸ್ಲೋ ಅಲ್ಲಿತ್ತು, ಚೆನ್ನಾಗಿ ಅದು ಬೇಯಬೇಕು, ಕರೆಕ್ಟಾಗುತ್ತೆ. ಇಲ್ಲಿ ನೋಡಿ ಹಿಟ್ಟು ಯಾವ ಥರ ಉಬ್ಬಿದೆ. ನಾನು ಸ್ವಲ್ಪ ಅಕ್ಕಿ ನೆನೆಯಿಟ್ಟಿದ್ದೆ, ಯಾಕಂದರೆ ಇದು ಎದರ ಅಕ್ಕಿ ಗೊತ್ತಾ ಫ್ರೆಂಡ್ಸ್, ನಾ ಕ ಅಕ್ಕಿ ನೆನೆ ಇಟ್ಟಿರೋದು. ಅವು ಮೋದಿ ಅಕ್ಕಿ ಬಂದಿದೆ ನೋಡಿ, ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ ಅಂಥೇಳಿ ಅವಾಗ ಆ ಅಕ್ಕಿದಿದು ಹಿಟ್ಟು ಅಕ್ಕಿ ನೆನೆ ಇಟ್ಟಿದ್ದೆ. ಅದು ತಂದಿದ್ದರು ನಮ್ಮ ಮನೆಯವರು, ಅಷ್ಟು ಚೆನ್ನಾಗಿ ಅನ್ನ ಆಗ ಆಗಲಿಲ್ಲ, ಅದು ಟೇಸ್ಟ್ ಇರಲಿಲ್ಲ ಬಾಯಲ್ಲಿ, ಬೇಡ ಅಂಥೇಳಿ ನಾವು ಹಾಗೆ ಇಟ್ಬಿಟ್ಟಿದ್ನಿ. ಈಗ ನಮಗೆ ರೇಷನ್ ಅಕ್ಕಿನೂ ಇಲ್ಲ, ಅದಕ್ಕಾಗಿ ಬೇಡ ಅಂಥೇಳಿ ಇದನ್ನೇ ಇದನ್ನು ಮಾಡಿದೆ. ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕೋತೇನೆ ಕಲರಿಗೋಸ್ಕರ. ಹಾಕಿ ಒಂದು ಐದು ನಿಮಿಷ ಹಾಗೆ ಇಟ್ಬಿಡ್ತೀನಿ. ಗಟ್ಟಿಯಾಗಿದೆ, ಸ್ವಲ್ಪ ನೀರು ಹಾಕಿ ಮೆದು ಮಾಡಿಕೊಂಡು ಇದನ್ನು ಇದನ್ನು ಮಾಡಿ ಒಂದು ಐದು ನಿಮಿಷ ಸಕ್ಕರೆ ಹಾಕಿರ್ತೀವಲ್ಲ, ಕಲರ್ ಬರಲಿ ಬಿಡ್ತೇನೆ. ಅಷ್ಟರಲ್ಲಿ ಫ್ರೆಂಡ್ಸ, ಇಷ್ಟು ಮಳೆ ಇದ್ದರೂ ಇದನ್ನು ಮಾಡಿದೆ. ಎಲ್ಲರೂ ತಣ್ಣೀರ ಮಾಡೀವಿ ಸ್ನಾನ, ಒಂಥರ ಚಳಿ ಹತ್ತಾ ಇದೆ ಬೆಳಗ್ಗೆ. ಸ್ವಲ್ಪ ಚಹಾ ಇದೆ, ಇದನ್ನು ಬೆಳಗ್ಗೆ ಮಾಡಿರೋದು. ಬಿಸಿ ಬಿಸಿ ಚಹಾನ ಕುಡಿದು ತೆಗೆದಿಡೋದು ಎತ್ತಿ. ಅದಕ್ಕಾಗಿ ಒಂದು ಸ್ವಲ್ಪ ಚಹಾ ಕುಡಿತೇನೆ, ಅದು ಕುಡಿದು ಎತ್ತಿಡ್ತೇನೆ. ಇಲ್ಲಿ ಮಾವಿನ ಹಣ್ಣು ತಂದಿದ್ದಾರೆ, ಇದರದ್ದು ಏನಾದರೂ ಪದಾರ್ಥ ಮಾಡಬೇಕು. ಪದಾರ್ಥದ ಮಾವಿನ ಹಣ್ಣಿದೆ ಇದು, ನಿನ್ನೆ ಯಜಮಾನ್ರು ತೊಗೊಂಬಂದಿದ್ದಾರೆ. ಸ್ವಲ್ಪ ಪದಾರ್ಥದ್ದು ಮಾಡ್ತೀನಿ, ಏನಾದರೂ ನೋಡ್ತೇನೆ ಫ್ರೆಂಡ್ಸ. ಈಗ ದೋಸೆ ಮಾಡ್ಕೊಂಡು ತಿಂತೇವೆ. ದೋಸೆ ಮಾಡೋದು ತೋರಿಸ್ತೀನಿ ನೋಡಿ. ದೋಸೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಇಲ್ಲಿಗ ಆಲ್ರೆಡಿ ನೋಡಿ ದೋಸೆ ಯಾವ ಥರ ಮೇಲೆ ಎದ್ದು ಬಂದಿದೆ ನೋಡಿ, ತಾನಾಗೆ ಎದ್ದಿರುತ್ತೆ ನಮ್ಮ ದೋಸೆ. ಈಗ ಇಲ್ಲಿ ತೆಗೆದಿಟ್ಕೊಂಡ್ಬಿಡ್ತೇನೆ. ಸ್ವಲ್ಪ ಗ್ಯಾಸನ್ನು ಸ್ಲೋ ಮಾಡಿ ಇದಕ್ಕೆ ನೀರು ಹಾಕಿ ಕೂಡ ಒರೆಸ್ಕೋಬೋದು, ಬೇಡ ಅಂದರೆ ನಾವು ಹಾಗೆ ಕೂಡ ಹಾಕ್ಕೋಬೋದು. ನೋಡಿ, ಸ್ವಲ್ಪ ಹಿಟ್ಟು ಹಾಕ್ಕೊಂಡು, ನಾನು ಆವಾಗಲೇ ಹಿಟ್ಟು ತುಂಬಾ ಗಟ್ಟಿಯಾಗಿತ್ತು ಅದು ಹಿಟ್ಟು, ಅದಕ್ಕಾಗಿ ಇಲ್ಲಿ ತುಂಬ ಹಿಟ್ಟು ಗಟ್ಟಿ ಆಗುತ್ತೆ ಅಂತೇಳಿ ಬಿಟ್ಟಿದ್ದೆ ಫ್ರೆಂಡ್ಸ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಅಥವಾ ತುಪ್ಪ ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ. ಮಸಾಲೆ ದೋಸೆಗೆ ಹಾಕಲೇಬೇಕಾಗುತ್ತೆ. ನಾನು ಇಲ್ಲಿ ಏನು ಮಾಡಿದೆ ಅಂದರೆ ಶೇಂಗಾ ಚಟ್ನಿ ಮುಕ್ಪುಡಿ ಮಾಡಿಟ್ಟಿದ್ನೆಲ್ಲ, ಅದನ್ನೇ ಇದಕ್ಕೆ ಸ್ವಲ್ಪ ಹಾಕ್ತೇನೆ. ನಾನು ಇದಕ್ಕೆ ಕೆಂಪು ಚಟ್ನಿ ಯಾವುದೂ ಮಾಡಲಿಲ್ಲ, ಬೇಡ ಅಂಥೇಳಿ ಬಿಟ್ಟೆ ಫ್ರೆಂಡ್ಸ್ ಇವತ್ತು. ಹಾಗೇ ಇದಿತ್ತಲ್ಲ ಚಟ್ನಿ, ಶೇಂಗಾ ಚಟ್ನಿ ಇತ್ತು, ಅದಕ್ಕೆ ಶೇಂಗಾ ಚಟ್ನಿ ಹಾಕಿದರೆ ಆಯ್ತು ಅಂಥೇಳಿ ಬಿಟ್ಟಿದ್ದೀನಿ ಇವತ್ತು. ಸರಿ, ನೀನು ತಗೋ, ಇಲ್ಲಿ ದೇವರಿಗೆ ಹಿಡ್ದಿರೋಂಥದ್ದು ಇದೆ ತಗೋ. ಇಲ್ಲಿ ರೆಡಿ ಮಾಡಿಟ್ಟಿದ್ದೆ, ದೇವರಿಗೆ ನೈವೇದ್ಯ ಹಿಡ್ದಿದ್ದೆ ಫ್ರೆಂಡ್ಸ, ಅದನ್ನೇ ಧನುಷನಿಗೆ ಕೊಡ್ತೀನಿ. ತಿಂಡಿ ತಿನ್ನಲಿ. ಹತ್ತು ಗಂಟೆ ಆಗ್ತಾ ಬಂದಿದೆ ಟೈಮ್. ಇದು ಇಲ್ಲಿಗ ಅದು ಬೇಯಲಿ, ಶ್ರೇಯನ್ ಕೂಡ ಹಾಕಿ ಕೊಡ್ತೀನಿ ನೋಡಿ. ಇಲ್ಲಿ ಆವಾಗಲೇ ಪದಾರ್ಥ ಮಾಡಿದ್ದು ತೋರಿಸಿದ್ದೀನಿ. ಆಲೂಗಡ್ಡೆ ಪಲ್ಯ, ಆಲೂಗಡ್ಡೆ ಪಲ್ಯ ನೋಡಿ ನೀರು ಹಾಕದೇನೆ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರೋವಂಥದ್ದು ಆಲೂಗಡ್ಡೆ ಪಲ್ಯ. ನೀರು ತೊಗೊಂಡಿರಿಲ್ಲ ನೀವು, ಬೀಳುತ್ತೆ ಇಲ್ಲಿ ಶ್ರೇಯಮ್ಮ. ನೋಡಿ ದೋಸೆ ಯಾವ ಥರ ಹೇಳ್ತಾ ಇದೆ ಫ್ರೆಂಡ್ಸ್, ಅದೇ ಹೇಳ್ತಾ ಇದೆ ನೋಡಿ. ನಾನು ಮುಟ್ಲೇ ಇಲ್ಲ ನೋಡಿ, ಎದ್ದು ಬಿಟ್ಟಿದೆ. ಈಗ ಹೋಲ್ಡ್ ಮಾಡಿದರೆ ಆಯಿತು. ಈಗ ಅವರಿಗೆ ಶ್ರೇಯ ಶ್ರೇಯ ತೊಗೊಬರಮ್ಮ, ಹೇಗೆ ಬಂದಿದೆ ಮಸಾಲೆ ದೋಸೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಯಜಮಾನ್ರು ಬಂದಿಲ್ಲ, ಬರ್ತೇನೆ ಅಂತ ಹೇಳಿದ್ದಾರೆ ಅವರು ಕೂಡ. ಮಳೆ ಉಂಟಲ್ಲ, ಸ್ವಲ್ಪ ಹಾಲದು ತಂದು ಕೊಡ್ದಿದೆ, ತಂದು ಕೊಟ್ಟು ಬರ್ತೀನಿ ಅಂತ ಹೋಗಿದ್ದಾರೆ. ಈ ಮಳೆಯಲ್ಲಿ ಯಾರೂ ನಮಗೆ ಕೆಲಸಕ್ಕೆ ಸಹ ಹೇಳಕ್ಕೆ ಹೋಗಲ್ಲ ಫ್ರೆಂಡ್ಸ್. ಅಪರೂಪ ಡ್ರೈವಿಂಗ್ ಇದ್ದರೂ ಕೂಡ, ಇಲ್ಲಾಂದರೆ ಇಲ್ಲ ನೋಡಿ. ನಮ್ಮದಿನ್ನು ಮೂರು ನಾಲ್ಕು ತಿಂಗಳು ಸರಿಯಾಗಿ ಕೆಲಸ ಇರಲ್ಲ, ಎಂತ ಮಾಡೋದು. ತುಂಬಾ ಈ ಟೈಮಲ್ಲಿ ತುಂಬಾ ನಮಗೆ ಕಷ್ಟ ಆಗುತ್ತೆ. ಊರಿಗೆ ಹೋಗ್ಬೇಕಂದ್ರೆ ಅಲ್ಲಿ ಏನೂ ಪ್ರಯೋಜನ ಇಲ್ಲ, ಸುಮ್ಮನೆ ಇದ್ದಷ್ಟರಲ್ಲಿಲೇ ಇರ್ಬೇಕು ನೋಡಿ ಈ ಮಳೆಗಾಲ ಟೈಮಲ್ಲಿ. ನೋಡಿ ಈಗ ಎಲ್ಲ ಹಾಕಿದ್ದೀನಿ, ಎಣ್ಣೆ ಚಟ್ನಿ ಪುಡಿ ಎಲ್ಲ ಹಾಕಿ ರೆಡಿ ಮಾಡಿ ಮಕ್ಕಳಿಗೆ ಕೊಟ್ಟಿದ್ದೀನಿ. ಮಕ್ಕಳು ತಿಂತಾಯಿದ್ದಾರೆ. ಮಳೆ ಅಂತೂ ಬಿಟ್ಟಿಲ್ಲ, ಮಳೆ ಇದೆ ಕಂಟಿನ್ಯೂ. ಹೇಗಿದೆ ದೋಸೆ? ಇದು ಪದಾರ್ಥ ಖಾರಾಗಿದೆ ಅಶ್ರ? ಸಪ್ಪೆ ಉಂಟಾ? ಹೌದಾ, ಕರೆಕ್ಟ್ ಇದೆಯಲ್ಲ? ಹ್ಞೂ, ಟೇಸ್ಟ್ ಉಂಟಾ? ಹ್ಞೂ ಆಯಿತು ಫ್ರೆಂಡ್ಸ್, ಇವರು ತಿನ್ನಲಿ, ನಾನು ತಿಂತೇನೆ ಈಗ ಹಾಕ್ಕೊಂಡು. ನೋಡಿ ಮೊನ್ನೆ ಪಪ್ಪಾಯಿನ ಕೊಯ್ದಿದ್ದೀವಲ್ಲ, ಹಣ್ಣಾಗಿದೆ ನೋಡಿ. ಸಣ್ಣ ಓದ್ ಕೊಟ್ಟಾರು ಫ್ರೆಂಡ್ಸು, ಒಂದು ಒಂದು ಉದಾಹರಣೆ ನೋಡಿ ಅಲ್ಲಿದೆ, ಇನ್ನೂ ಅದು ಕಾಯಿದೆ. ಇದು ಹಣ್ಣಾಗಿದೆ, ಈಗ ಕಟ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ನೋಡಿ, ಟೇಸ್ಟ್ ಮಾತ್ರ ಸೂಪರಾಗಿದೆ. ಈಗ ಕಟ್ ಮಾಡ್ತೀನಿ. ಮಧ್ಯಾಹ್ನ ಎಷ್ಟೋ ತನಕ ದೋಸೆ ಎಲ್ಲ ತಿಂದೀವಿ, ಮಧ್ಯಾಹ್ನ ಆಗಿದೆ ಈಗ, ಅದಕ್ಕಾಗಿ ಕಟ್ ಮಾಡ್ತೀನಿ. ಹೊರಗಡೆ ಮಳೆ ಅಂತೂ ಬಿಟ್ಟಿಲ್ಲ.
ಶ್ರೇಯ ಏನೋ ಹೇಳ್ತಾ ಇದ್ದಾಳೆ ನೋಡಿ.
ಏನು ಹೇಳ್ದೆ ಅಕ್ಕ?
ಎಂತ ಶ್ರೇಯ?
ಎಂತ ಸೇರಿಲ್ಲಪ್ಪ ನಾನು.
ಹೇಳಿ ಸುಮ್ಮನೆ ಇರೋದ. ನೋಡಿ ಬೀಜ ಎಷ್ಟದ ಇದ್ರದ್ದು. ಪಪ್ಪಾಯ ಹಣ್ಣೆ, ಪಪ್ಪಾಯ ಹಣ್ಣು ಜವಾರಿ ಟೇಸ್ಟ್ ಇದೆ. ಯಾವ ಪಪ್ಪಾಯ ಅಂತಂದ್ರೆ ನಮ್ಮ ಶ್ರೇಯಮ್ಮ ಮುಟ್ಟೋದಿಲ್ಲ. ಈ ಪಪ್ಪಾಯ ಹಣ್ಣು ಮಾತ್ರ ತಿಂತಾಳೆ. ಅದು ಒಂದು ಪೀಸ್.
ಅರ್ಧ.
ಹ್ಞೂ ಅಷ್ಟೇ.
ಹ್ಞೂ.
ಫೋನ್ ಹಿಡ್ಕೊಂಡು ಕೂತ್ಕೊಂಡ್ಲಿಗೆ.
ಇಲ್ಲ, ಅಪರೂಪಕ್ಕೆ ಇದೆ.
ಯಾಕೆ ನೋಡಿ, ತುಂಬಾ ಹಣ್ಣಾಗಿದೆ. ಈ ಥರ ಹಣ್ಣಾಗಬೇಕು, ಟೇಸ್ಟಾಗಿರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಿಡಿಶೆ ಇಲ್ಲಿ ಕೆಳ ಬಾಯ್ ಬಾಯ್ ಕೆಳಗಡೆ ಕೆಡುತ್ತಿ ಮತ್ತೆ ಏನು ನೋಡಿ.
ಅಷ್ಟು ಸಣ್ಣ ಮಗು ಅಲ್ಲ ಆಯ್ತಾ?
ಹೌದಾ? ಹೇಳೋದಿಕ್ಕೆ ಬರಲ್ಲ ಸಣ್ಣ ಮಕ್ಕಳೇ ನೀವು. ಈ ಥರ ತೆಗೆದುಬಿಟ್ರೆ ಬಂದುಬಿಡ್ತೈತಿ ಈಜಿಯಾಗಿ. ಸೊಳ್ಳೆ ಮಾತ್ರ ಕೂತ್ಕೊಳ್ಳಿಕ್ಕೆ ಬಿಡ್ತಾ ಇಲ್ಲ ಒಳಗಡೆ, ಆ ಥರ ಸೊಳ್ಳೆ. ತಗೋರಿ, ನೀವು ತಗೋರಿ.
ಹ್ಞೂ.
ನೋಡಿ ನವಿಲು ಎಷ್ಟು ಚೆನ್ನಾಗಿ ಗರಿ ಬಿಟ್ಟು ಕುಣಿತಾ ಇದೆ. ನಾವು ವಿಡಿಯೋ ಮಾಡೋಕೆ ಹತ್ತಿದ ತಕ್ಷಣ ಆ ಕಡೆಗೆ ತಿರುಗುತ್ತೆ ಅದು, ಗೊತ್ತಾಗುತ್ತೇನೋ ಅದಕ್ಕೂ ಕೂಡ. ನೋಡಿ ಎಷ್ಟು ಚೆನ್ನಾಗಿ. ನೋಡಿ ಈ ಕಡೆಗೆ ತಿರುಗಿತೀಗ. ಫುಲ್ ವಾವ್, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಪಿಕಾಕ್. ನಮ್ಮ ಮನೆ ಹತ್ರ ದಿನ ತುಂಬ ಬರ್ತಾವೆ ಫ್ರೆಂಡ್ಸ್. ಈಗ ಈ ಥರ ದೊಡ್ಡ ನವಿಲು ಬರ್ತಾವೆ, ಮತ್ತು ಸಣ್ಣ ಸಣ್ಣ ಹೆಣ್ಣು ನವಿಲುಗಳು ಬರ್ತಾವೆ. ನೋಡಿ ಗರಿ ಬಿಚ್ಚಿ ಒಂದಿಷ್ಟು ಚೆನ್ನಾಗಿ ಆಟ ಆಡತೈತಿ. ಸ್ವಲ್ಪ ಮಳೆ ಕಮ್ಮಿ ಆಗಿದೆ ಈಗ ಸಾಯಂಕಾಲ. ನವಿಲು ಕೂಡ ತುಂಬ ಹೊತ್ತೈತಿ ಇದು ಬಂದು, ಒಂದು ಬೆಳಗ್ಗೆನೇ ಬಂದಿದೆ, ಇಲ್ಲೇ ಇದೆ ಇದು. ಗರಿ ಬಿಚ್ಚಿನೇ ಆಡ್ತಾ ಇದೆ. ಆದರೆ ಇದ್ರ ಪಕ್ಕಕ್ಕೆ ಯಾವ ನವಿಲುಗಳು ಬಂದಿಲ್ಲ ಈಗ, ಇದು ಒಂದೇ ಇದೆ ಇಲ್ಲಿ, ಯಾವುದೋ ನವಿಲಿಲ್ಲ ನೋಡಿ. ತಿರುಗ್ತಾ ಇದೆ ಈ ಕಡೆಗೆ. ರೆಕ್ಕೆ ಯಾವ ಥರ ಬಡಿತಾ ಇರ್ತದೆ ನೋಡಿ ಅದು. ನೋಡು, ನವಿಲು ಈ ಥರ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಮಳೆ ಬರ್ತದೆ ಅಂತ ಅರ್ಥ ಫ್ರೆಂಡ್ಸ್. ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಎಲ್ಲ ತನ್ನ ಅಕ್ಕಪಕ್ಕಕ್ಕೆಲ್ಲ ನವಿಲುಗಳನ್ನ ಕರೆಸ್ಕೊಂಡು ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ, ಅಷ್ಟು ಮಳೆ ಜೋರು ಬರುತ್ತೆ. ನಾಯಿ ಕೂಡ ಕೂಗ್ತಾ ಇದೆ ಅಲ್ಲಿ ನೋಡಿ. ರಾತ್ರಿ ಊಟಕ್ಕೆ ಶ್ರೇಯಮ್ಮ ಚಪಾತಿ ಮಾಡಿದಾಳೆ ಇಲ್ಲಿ ನೋಡಿ. ಶ್ರೇಯನ್ ಚಪಾತಿ, ಸೀಕರ್ಣಿ, ಮಾವಿನ ಹಣ್ಣಿಂದು ಸೀಕರ್ಣಿ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಹಾಗೆ ಇಲ್ಲಿ ಆಲೂಗಡ್ಡೆ ಪಲ್ಯ ಇದೆ. ಸೀಕರ್ಣಿ ಹಾಕಿಲ್ಲ ನೀವು?
ಹ್ಞೂ.
ಶಿಕರ್ಣಿ ಶಿಕರ್ಣಿ ಸಕ್ಕರೆ ಹಾಕಿದ್ದೇವೆ ಇದಕ್ಕೆ, ಬೆಲ್ಲ ಹಾಕಿಲ್ಲ. ಬೆಲ್ಲ ಹಾಕಿ ಮಾಡ್ಬೇಕು, ಮಸ್ತಾಗತ್ತೆ. ಸಾಕ. ಫ್ರೆಂಡ್ಸ, ನಾನು ಸಿಕರ್ಣಿ ಮಾವಿನ ಹಣ್ಣು, ಸಿಕರ್ಣಿ ಮತ್ತು ಚಪಾತಿ ಊಟ ಮಾಡ್ತೇವೆ.